Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನನಗೆ ತುಂಬ ಹುಷಾರಿರಲಿಲ್ಲ, ತುಂಬ ಚಳಿ ಜ್ವರ ಬಂದಿತ್ತು. ಹಂಗಾಗಿ ಬಾಟ್ಲಿ ಎಲ್ಲ ಹಾಕಿಸ್ಕೊಂಡು ಸ್ವಲ್ಪ ಸುಸ್ತಾಗಿದೆ, ಹಂಗಾಗಿ ರೆಸ್ಟ್ ಮಾಡ್ತಾಯಿದ್ದೆ. ಹಾಗೆ ಫ್ರೆಂಡ್ಸ್, ವೀಡಿಯೋ ಹಂಗಾಗಿ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಿದೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವೀಡಿಯೋಸ್ನ ನೋಡಿ. ಕೃಷ್ಣನ ಜನ್ಮಾಷ್ಟಮಿ ದಿವಸ ಪಾಪಂಗೆ ಸ್ನಾನ ಗೀನ ಎಲ್ಲ ಮಾಡಿಸ್ಬಿಟ್ಟು ಅವನಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಎದ್ದಾಗ ಹಣೆಗೆಲ್ಲ ಹಚ್ಚಿಸ್ಕೊಳಲ್ಲ ಅಂತಬಿಟ್ಟು ಸ್ನಾನ ಮಾಡಿಸ್ಕೊಂಡು ಮಲಗಿಸ್ಬಿಟ್ಟು ಆಮೇಲೆ ಅವನಿಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಬನ್ನಿ, ಅವನಿಗೆ ಯಾವ ರೀತಿಯಾಗಿ ರೆಡಿ ಮಾಡಿದೆ ಅಂತ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಜುಟ್ಟು ಹಾಕೊಂಬಿಟ್ಟು ರೆಡಿಯಾಗಿ ಇನ್ನೇನೋ ಥರ ಸರ ಎಲ್ಲ ಆಮೇಲೆ ಹಾಕಬೇಕು. ಒಂದು ಸ್ವಲ್ಪ ನಾನು ಸ್ವಲ್ಪ ರೆಡಿಯಾಗಿ ಬಂದ್ಬಿಟ್ಟು ಆಮೇಲೆ ಇವನ್ನ ಅದೆಲ್ಲ ಹಾಕಬೇಕು. ಅಲ್ಲೇ ಒಂದು ಸೈಡ್ ಹಚ್ಚಿದ್ದೆ, ಇನ್ನೊಂದು ಸೈಡ್ ಕಣ್ಣ ಹತ್ರ ಆ ಕಡೆ ಅಳಿಸ್ಕೊಂಡಾನೆ. ಬೇಗ ಬೇಗ ರೆಡಿ ಮಾಡಬೇಕು ಅವನ್ನ.
ಅವನು ಎಲ್ಲಿ ಖುಷಿ ಅಂತ.
ಹೋದ ವರ್ಷ ತೆಗ್ದಿರೋ ಫೋಟೋ ಇಲ್ಲಿದೆ ನೋಡಿ ಫ್ರೆಂಡ್ಸ್.
ತೆಗಿಬಿಡ, ಈ ಚಡ್ಡಿ ಚಡ್ಡಿ ತೆಗಿಬಿಡ, ಚಡ್ಡಿ ಗೊತ್ತಾ?
ಇದು ಹೋದ ವರ್ಷ ತೆಗ್ದಿರೋದು, ಫಸ್ಟ್ನೇ ವರ್ಷದ ಒಂದು. ಈಗ ಎರಡನೇ ವರ್ಷ ಹಾಕ್ಕಂತಿದ್ದಾನೆ.
ತೆಗಿಬಿಡ ತೆಗಿಬಿಡ, ಅದು ಬಿಚ್ಚುತ್ತದೆ ನಶು.
ನಾನು ಬೇಗ ಬಿಚ್ಚಲ್ ಸುಮ್ಮನೆ
ಚಡ್ಡಿ ಪ್ಯಾಂಟ್ ಪ್ಯಾಂಟ್.
ನಾನು ರೆಡಿಯಾಗಿ ಬರ್ತೀನಿ ಬೇಗ. ಕೊಳಲು ಅಂತಾರಲಿಲ್ಲ ಅಪ್ಪಾಜಿ, ಕಷ್ಟಪಟ್ಟು ಎಲ್ಲ ರೆಡಿ ಮಾಡ್ಕೊಂಬಂದೀನಿ.
ಏನೋ ಆಗಲ್ಲ ಸುಮ್ಮನೆ.
ಅದೊಂದು ಇಕ್ಕಳಮ್ಮ ಅಂತ ಅನ್ಬೇಕಾಗಿತ್ತು ತಾನೆ.
ನೀವು ನಿಂತಿರೋದು ನೋಡಿ ಸುಮ್ಮನೆ.
ನಿಂತ್ಕೊಂತಾನೆ ಫೋಟೋ ತಗೊಂಡು
ನಾನು ಅವನ ಕೈಲಿ ಕೊಟ್ಟಿದ್ದಲ್ಲ ದ್ಯಾಸ ಮಾರ್ತೀನಿ.
ಹೋಗಲ್ಲಿ, ಫೋಟೋ ತೆಗ್ಸಿ ಹೋಗು.
ಬಾ ಇಲ್ಲಿ, ಬಾ ಇಲ್ಲಿ.
ಬಾರ, ಫೋಟೋ ತೆಗ್ಸ್ತಾ.
ಕೀರ್ತನ್, ಕೀರ್ತನ್, ಇಲ್ಲಿ ನೋಡು.
ಇಲ್ಲ ಇಲ್ಲ.
ಒಂದು ಕಿರುಕ ತಾಳ ಫೋನ್ ತಾ, ಫೋನ್ ಕಾ ಫೋನ್ ಬಾ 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 ಇಲ್ಲಿ ಚಿನಿ.
ಅಜ್ಜನ್ ಮತ್ತೆ ಅಲ್ಲ ಅಂದ್ರೆ ಬಂದು ಮಾಡೋದವ ಅಜ್ಜ. ಈಗ ಹೋಯ್ತು ದೇವಸ್ಥಾನಕ್ಕೆ ಹೋಗ ಮುಂದ್ಗಡೆ ಏನು ತಗೋತದೆ ನೋಡೋಣ.
ಓಯ್ ಕಿರು,
ಅದೇ ಗೊತ್ತ ಅಂತ.
ಕಿರು, ಏ ಇಲ್ಲಿ, ಏ ಮೊಬೈಲ್ ತಾ, ಮೊಬೈಲ್ ಕಿರು. ಆಯ್
ಕ್ವಾ ಕ್ವಾ
ಇಲ್ಲಿ ಇಲ್ಲಿ, ಓಯ್ ಕಿರು.
ಪಾಪು ಇದು ಹೋಗ್ತಿ ಬಾಯ್.
ಅಪ್ಪ ಮತ್ತೆ ಬಾಯಿಗೆ ಕಂಡಿಯ.
ಹೋಗ್ತೀವಿ ಅಂತ ಬಾಯ್, ಟಾಟಾ ಅನ್ನು.
ಟಾಟಾ ಬಾಯ್, ಹೋಗ್ಬರ್ತೀನಿ, ಬಾಯ್ ಬಾಯ್. ಅವ್ನು ಬಾಯ್ ಹೇಳ್ತಾನೆ, ಹೋಗ್ರತ್ಲೆ ನಾನು ಆಡ್ಕೊಂಡಿರ್ತೀನಿ.
ಬಂದಲ್ಲಮ್ಮ, ಅವನು ಲಾಡಕ್ ಸಿಕ್ಕಿತ್ತಲ್ಲ.
ಹಾಗೆ ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ಅಂತೂ ನಿಂತಿದ್ದಾಗ ನಿಂತಿರಲಿಲ್ಲ, ಕುತ್ಕೊಂಡಿದ್ದಾಗ ಕುತ್ಕೊಂತಿರ್ಲಿಲ್ಲ. ಅವನು ಎಲ್ಲೇ ನಿಂತ್ಕೊಂತಿದ್ದ ಅಲ್ಲೇ ವೀಡಿಯೋ ಫೋಟೋಸ್ಗಳನ್ನ ಮಾಡ್ಕೊತಾ ಇದ್ವಿ. ನೋಡಿ ಫ್ರೆಂಡ್ಸ್, ಅವನು ಫುಲ್ ಪಾರ್ಕ್ ಫುಲ್ ಸುತ್ತರಿತಾನೆ ಇದ್ದ, ಸುತ್ತ ರೌಂಡ್ ಹೊಡಿತಿದ್ದ ಫುಲ್ಲು. ಆಮೇಲೆ ಅವನು ಎಲ್ಲೆಲ್ಲಿ ಕುತ್ಕೊಂತಾನೆ ಅಲ್ಲಲ್ಲೇ ಫೋಟೋ ವೀಡಿಯೋಸ್ನ ಮಾಡ್ಕೊತಾ ಇದ್ವಿ. ನಮ್ಮಮ್ಮ ಅಂತ ಅವ್ನು ಹಿಡ್ದು ಹಿಡ್ದು ಸಾಕಾಗೋಯ್ತು. ಆಮೇಲೆ ಫ್ರೆಂಡ್ಸ್, ನನಗೆ ತುಂಬ ಹುಷಾರಿರಲಿಲ್ಲ. ಕೃಷ್ಣನ ಜನ್ಮಾಷ್ಟಮಿಗೇನೋ 2 ಡೇಸ್ ಐತೆ ಅಂತ ಅಂಕಲ್ ನನಗೆ ಫುಲ್ಲು ಹುಷಾರಿಲ್ದಂಗಾಗಿತ್ತು. ಚಳಿ ಜ್ವರ ಸ್ಟಾರ್ಟಾಗಿ ಮೈಕೈ ನೋವು ಈ ಥರ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು ಸ್ಟಾರ್ಟಿಂಗು. ಆಮೇಲೆ ಫುಲ್ ಸುಸ್ತಾಗ್ಬಿಟ್ಟೆ, ನಾನು ತಡ್ಕೊಳಕ್ಕಾಗಿಲ್ಲ ಅಂತಬಿಟ್ಟು ಅವನು ಆಮೇಲೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಬಾಟ್ಲಿ ಎಲ್ಲ ಹಾಕಿಸ್ಕೊಂಡು ಸ್ವಲ್ಪ ಆರಾಮಾದೆ. ಆವಾಗ ಸರಿ ಒಳ್ಳೆ ಈ ಟೈಮಲ್ಲಿ ಹೆಂಗಾಯ್ತಲ್ಲ ಅಂದ್ಕೊಂಡಿದ್ದೆ. ಹಂಗೆ ಫುಲ್ ಸುಸ್ತು, ಫುಲ್ ಆರಾಮಾಗಿತ್ತು. ಯಾಕೆ ಬಾಟ್ಲಿ ಎಲ್ಲ ಹಾಕಿದ್ದೆಲ್ಲ ಫುಲ್ ಆರಾಮಾಗಿದ್ದೆ. ಆಮೇಲೆ ಪಾಪಂಗೆಲ್ಲ ರೆಡಿ ಮಾಡಿಬಿಟ್ಟು ಒಂದು ಸ್ವಲ್ಪ ಕರ್ಕೊಂಬಂದು ಇವತ್ತೊಂದು ಇಂಜೆಕ್ಷನ್ ಹೇಳಿದರು. ಫಸ್ಟ್ ಪಾಪಂಗೆ ಫೋಟೋ ಗೀಟ ಎಲ್ಲ ತೆಗೆಸ್ಕೊಂಬಿಟ್ಟು ಆಮೇಲೆ ಇಂಜೆಕ್ಷನ್ ಹಾಕಿಸ್ಕೊಂಬರೋಣ ಅಂತೇಳ್ಬಿಟ್ಟು ಪಾಪಂಗೆ ಕರ್ಕೊಂಬಂದು ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ವಿ. ಅವನಂತೂ ಓಡಾಡಿಸಿ ಓಡಾಡಿಸಿ ಅರ್ಧ ಸುಸ್ತು ಮಾಡಿಬಿಟ್ಟಿದ್ದ. ನಮ್ಮ ಅಮ್ಮಂಗಂತೂ ನನಗೆ ಹುಷಾರಿಲ್ಲ ಅಂತೇಳ್ಬಿಟ್ಟು ನಾನು ಸ್ವಲ್ಪ ಓಡಾಡ್ತಿರ್ಲಿಲ್ಲ, ನಿಂತ್ಕೊಂಡು ಹಾಗೆ ವೀಡಿಯೋಸ್ ಮಾಡ್ಕೊತಾ ಇದ್ದೆ. ಹಾಗೆ ನೋಡಿ ಫ್ರೆಂಡ್ಸ್, ಅವನು ಏನೇನು ತುಂಟಾಟ ಮಾಡ್ತಾನೆ ಅಂತ ತೋರಿಸ್ತೀನಿ ಬನ್ನಿ.
ಉಫನ್ನು, ಅದು ಉಫನ್ನು ತಗೊಂಡು.
ಇನ್ನೊಂದ್ಸತಿ ಓದು.
ಅದಕ್ಕೆ ಇಲ್ಲಿ ಬಾರಪ್ಪ, ತಗ ಇದು.
ಕೊಡು, ಅಮ್ಮಿ ಕೊಡು.
ನನಿತಾ
ಇಲ್ಲೋಡು ಇಲ್ಲೋಡು ಇಲ್ಲೋಡು.
ಬಾ.
ಅಯ್ಯ ಇಲ್ಲೋಡು.
ಹಿಂದಕ್ಕೆ ಒಂಚೂರು.
ನನಗೆ ಕೊಡು. ಇಸ್ಕೊಳ್ರಿ.
ಹಾಂ, ಈಗ ಬಾ ತಾಂಬ ಅಮ್ಮಂತಕ್ಕೆ. ಹೊಸ ಅಣ್ಣನಿದ್ದಾಗಲೇ ಹಾಕಿದ್ರೆ ಸುಮ್ಮ ಪಾಡು, ಸುಮ್ಮನೆ ಇರ್ತಾನೆ ಅವಾಗ. ಈಗ ತಟವಾಣಿ ಆಡ್ತಾನೆ.
ಗೊತ್ತಾಗಂಗಾದ್ಮೇಲೆ ಅವನೇ ನಿಂತ್ಕೊಂತಾನೆ. ಅವನಿಗೆ ಗೊತ್ತಾಗಬೇಕು.
ಇಲ್ಲಿ ಇಲ್ಲಿ ತಗ ಇದು.
ಊದು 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 ಊದು.
ವಾವ್. ವಾವ್, ಈಗ ಇದು ಆಕ್ಚುಲಿ ಫೋಟೋ ಅಂತ. ತಡಿ, ಇಲ್ಲೋಡು ಬಾ.
ಕಿರು ಬಾ ಇಲ್ಲಿ ಇಲ್ಲಿ. ಏಯ್, ಬಾ ಬಾ ಬಾ.
ಪಂಚಿ.
ಅಯ್ಯ, ಕುತ್ಕೊಂಡ ಬಿಟ್ಟ.
ತಡಿ ತಡಿ, ಹಂಗೆ ಇರಲಿ ಹಂಗೆ ಇರಲಿ ತಡಿ.
ನೋಡಿ ಫ್ರೆಂಡ್ಸ್, ಅವನು ಈ ರೀತಿಯಾಗಿ ಹೆಂಗೆ ತುಂಡಾಟ ಆಡ್ತಿದ್ದ ಅಂತ ಬಿಟ್ಟು ಹಿಡ್ದು ಹಿಡ್ದು ಸಾಕಾಗೋಯ್ತು. ಆಮೇಲೆ ಸರಿ ಟೈಮ್ ಆಯಿತು ಅಂತ ಬಿಟ್ಟು ಆಸ್ಪತ್ರೆಗೆ ಹೊರಟ್ವಿ ನಾವು. ಬೇಗ ಆಗುತ್ತೆ ಅಂತ ಬಿಟ್ಟು ಫಸ್ಟ್ ಪಾಪದ ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅವನದು ಸ್ವಲ್ಪ ಲೇಟ್ ಆಗಿಬಿಡ್ತು. ಆಮೇಲೆ ಮತ್ತೆ ಮನೆಗೆ ಹೋಗ್ಬಿಟ್ಟು ಮತ್ತೆ ಅವ್ನಿಗೆ ಡ್ರೆಸ್ ಚೇಂಜ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಮತ್ತೆ ಕರ್ಕೊಂಡ್ರಷ್ಟೇ ಸ್ವಲ್ಪ ಲೇಟೇ ಆಗೋಯ್ತು. ಆಮೇಲೆ ಸರಿ ಬಂದ್ಬಿಟ್ಟು ಇಂಜೆಕ್ಷನ್ ಹಾಕಿಸ್ಕೋಬೇಕಾಯ್ತು. ಒಂದು ಇಂಜೆಕ್ಷನ್ ಹಾಕಿದ್ರು. ಇಂಜೆಕ್ಷನ್ ಹಾಕಿಸ್ಕೊಂಡು ನೆಕ್ಸ್ಟು ನಮ್ಮಮ್ಮ ಅಣ್ಣನ ಮಗನಿಗೆ ಇನ್ನೊಬ್ಬನಿಗೆ ಬಿಳಿ ಚೈನ್ ತೊಗೋಬೇಕಾಯ್ತಲ್ಲ, ಹಂಗಾಗಿ ಸರಿ ತಗೊಂಡೋಗೋಣ ಹಂಗೆ ಹೆಂಗೂ ಕೆಳಗಡೆ ಬಂದಿದೆ ಅಂತ ಬಿಟ್ಟು ನೋಡ್ತಾ ಇದ್ವಿ. ಅದೊಂದು ತೊಗೊಂಡ್ವಿ, ಡಾಲರ್ ಅದನ್ನು ತೊಗೊಂಡ್ವಿ. ಆಮೇಲೆ ಅದೊಂದು ತೊಗೊಂಬಿಟ್ಟು ನೋಡಿ ಫ್ರೆಂಡ್ಸ್, ಹಂಗೆ ಈಗ ನಾವು ರೆಗ್ಯುಲರ್ ಹೋಗ್ತಿದ್ವಲ್ಲ ಅಂಗಡಿಗೆ, ಆ ಅಂಗಡಿ ಕ್ಲೋಸ್ ಆಗಿತ್ತು. ಹಂಗಾಗಿ ಬೇರೆ ಅಂಗಡಿಗೆ ಬಂದು ತೊಗೊತಿದ್ವಿ. ಇದೊಂದೇ ಓಪನ್ ಇದ್ದಿದ್ದು, ಹಂಗಾಗಿ ಇದೊಂದೇ ಅಂಗಡೀಲಿ ಇಲ್ಲೇ ತೊಗೊಂಡ್ವಿ. ತೊಗೊಂಬಿಟ್ಟು ಎಲ್ಲ ಬಿಲ್ ಹಾಕಿಸ್ಕೊಂಬಿಟ್ಟು ಹಾಗೆ ಹೋಗ್ತಾ ಇದ್ವಲ್ಲ, ಹೋಗಬೇಕಾದ್ರೆ ಹಂಗೆ ನನಗೂ ಬೇರೆ ಸುಸ್ತಾಗಿತ್ತಲ್ವ, ಇಂಜೆಕ್ಷನ್ ಎಲ್ಲ ಹಾಕಿಸ್ಕೊಂಡು. ಫಸ್ಟ್ನೇ ದಿವಸ ನನಗೆ ಒಂದು 4 ಇಂಜೆಕ್ಷನ್ ಏನೋ ಬಾಟ್ಲಿಗೆ ಹಾಕಿದ್ರು. ಆಮೇಲೆ ಇವತ್ತು ಇಂಜೆಕ್ಷನ್ ಮಾಡಿಸ್ಕೊಂಡು ಸುಸ್ತಾಗ್ಬಿಟ್ಟಿದೆ ಅಂತ ಬಿಟ್ಟು ಅಮ್ಮ ನಾನು ಹಂಗೆ ಹೋಗ್ತಾ ಫಸ್ಟು ಹಣ್ಣು ತಗೊಂಡ್ವಿ. ಪಾಪಂಗೂ ಬೇಕು ಅಂತ ಬಿಟ್ಟು, ಪಾಪಂಗೂ ತಿನ್ನೋಕೆ ಬೇಕು ನಮಗೂ ಬೇಕು ಅಂತ ಬಿಟ್ಟು ಹಣ್ಣು ನೋಡೋಣ ಅಂತ ನೋಡ್ತಾ ಇದ್ವಿ. ಹಾಗೆ ನಮ್ಮ ಪಾಪ ಏನು ಮಾಡಿದ್ದಾನೆ, ನಾವು ಅಲ್ಲಿ ಹಿಂಗೆ ಹಣ್ಣು ತಗೋಬೇಕಾದ್ರೆ ಕೈಯಲ್ಲಿ ತಗೊಂಡು ಒಂದು ಆಪಲ್ ಇಟ್ಕೊಂಡಿದ್ದಾನೆ ಫ್ರೆಂಡ್ಸ್. ಇನ್ನೇನು ಮಾಡೋಂಗಿಲ್ಲ, ಹಿಡ್ಕೊಂಬಂದು ತಿಂತಾ ಇದ್ದಾನೆ. ನಾನು ಏನೋ ತಿಂತೀನ ಅಂತ ಕೈಯಲ್ಲಿ ನೋಡ್ತೀನಿ, ಆಪಲ್ ಹಿಡ್ಕೊಂಡಿದ್ದೆ, ಇನ್ನೇನು ಮಾಡೋದು ಅಂತೇಳಿ ಸೊ ಬಂದ್ವಿ. ಆಮೇಲೆ ನನಗಂತೂ ನಗು ಬಂದ್ಬಿಟ್ಟಿತ್ತು. ಆಮೇಲೆ ಅಮ್ಮ ಒಂದೊಂದು ಎಳ್ನೀರು ಕುಡಿಬೇಕು ಅಂದೆ. ಆಮೇಲೆ ನಾನು ಅಮ್ಮ ಒಂದು ಎಳ್ನೀರು ಕುಡಿದ್ಬಿಟ್ಟು ಪಾಪಗೆ ಒಂದು ಸ್ವಲ್ಪ ಕುಡಿಸಿ, ಅವನಿಗೆ ಕುಡಿಯಲ್ಲ, ಒಂದು ಸ್ವಲ್ಪ ಕುಡಿತಿದ್ದ. ಹೆಂಗೋ ಅವತ್ತು ಫಸ್ಟ್ ಕುಡಿತಿದ್ದ. ಆಮೇಲೆ ಕುಡಿಸ್ಕೊಂಬಿಟ್ಟು ನಾವು ಅಲ್ಲೇ ಕುಡಿದ್ವಿ. ಸಖತ್ತು ಸ್ವೀಟಾಗಿತ್ತು. ಅಲ್ಲೇ ಗಂಜಿ ಎಲ್ಲ ತಕ್ಕೊಟ್ರು ಅವ್ರನ್ನೇ, ಅದನ್ನೆಲ್ಲ ತಿಂದ್ಬಿಟ್ಟು ಹೊರಟ್ವಿ. ಹಾಗೆ ಫ್ರೆಂಡ್ಸ್, ನಿನ್ನೆ ಪಾಪಂಗೆ ಕೃಷ್ಣನ ವೇಷ ಎಲ್ಲ ಹಾಕಿ ರೆಡಿ ಮಾಡಿ, ಆಮೇಲೆ ಒಬ್ಬನಿಗೆ ವಾಚ್ ಕೊಡ್ಸಿದ್ವಲ್ಲ, ಇನ್ನೊಬ್ಬನಿಗೆ ಚೈನ್ ಕೊಡಿಸ್ಬೇಕಾಯ್ತು ಬೆಳ್ಳಿದು. ನೆನ್ನೆ ಚೈನೆಲ್ಲ ತೊಗೊಂಡು ಬಂದ್ವಿ. ಆಮೇಲೆ ಅಮ್ಮ ಅವ್ರಿಗೆ ಊರಿಂದ ಫೋನ್ ಬಂತು. ಬೇಗ ಬನ್ನಿರಿ, ಇನ್ನು ಯಾವಾಗ ಬರಬೇಕು ಅಂತಿದ್ದೀರಾ ಅಂತೆಲ್ಲ ಫೋನ್ ಮಾಡಿದರು. ಸರಿ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ, ನಮ್ಮಮ್ಮ, ಅಪ್ಪಾಜಿ 3 ಜನನೂ ಹೋದರು. ನಾನೇನಕ್ಕೆ ಹೋಗಿಲ್ಲ ಅಂದರೆ ಪಾಪುನ ಅಲ್ಲಿ ಇಟ್ಕೊಂಡು ಮೇಂಟೈನ್ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಆಟ ಮಾಡ್ತಾನೆ ಅವನು, ಸಿಕ್ಕಾಪಟ್ಟೆ ತರಲೆ ಆಗ್ಬಿಟ್ಟಿದ್ದಾನಲ್ವ. ಹಾಗಾಗಿ ಆಮೇಲೆ ಗಲಾಟೆಲೂ ಪಾಪ ಅವನಿಗೂ ನಿದ್ದೆ ಆಗಲ್ಲ. ಆಮೇಲೆ ಮದುವೆ ಟೈಮಲ್ಲಿ ಒಳ್ಳೆ ಜಾಸ್ತಿ ಕಿರ್ಚಾಡೋದು ಹಿಂಗೆಲ್ಲ ಮಾಡಿರೋ ಆಮೇಲೆ ಮದುವೆದು ಏನೋ ಫಂಕ್ಷನ್ಸ್ ಎಲ್ಲ ಚೆನ್ನಾಗಾಗಲ್ಲ, ನೋಡೋಕ್ಕೂ ಆಗಲ್ಲ ಅಂತೇಳ್ಬಿಟ್ಟು ಸರಿ ನಾನು ಬುಧವಾರನೇ ಮದುವೆ ಇರೋದು, ಸಂಜೆ ಹಂಗೆ ಸ್ಟಾರ್ಟ್ ಆಗುತ್ತೆ. ಬುಧವಾರ ಮಧ್ಯಾಹ್ನ ಎಲ್ಲ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ದೀನಿ. ಮತ್ತು ಹಾಗೆ ಬ್ಲೌಸ್ಗಳು ಇಸ್ಕೊಂಬರೋವು ಇದ್ದಾವೆ ಇನ್ನು, ಅಮ್ಮರವು ಅನಿತಕ್ಕೊಂದು ಎಲ್ಲ ಬ್ಲೌಸ್ ಇಲ್ಲೇ ಇದ್ದಾವೆ, ಹಾಗೆ ನನಗೂ ಇಸ್ಕೊಂಡು ಹೋಗೋಕೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ಹೋದರು ನಿನ್ನೆನೆ. ಎಲ್ಲ ಪಾಪಂಗೆ ಕೃಷ್ಣನೆಲ್ಲ ವೇಷ ಹಾಕಿ ಎಲ್ಲ ರೆಡಿ ಮಾಡಿದ್ಮೇಲೆ ಸಂಜೆ ಹೋದರು. ಆಮೇಲೆ ಇವಾಗ ನಮ್ಮ ಅಕ್ಕ ಫೋನ್ ಮಾಡಿದ್ಲು, ಪಾಪು ಮಲ್ಕೊಂಡಿದ್ದಾನೆ, ಎದ್ದಂತಿದ್ದಾನೆ. ಹಾಗೆ ಇವಾಗ ನಮ್ಮ ಅಕ್ಕ ಏನು ಮಾಡ್ತಿದ್ದಾಳಪ್ಪ ಅಂದರೆ, ಇವಾಗೆಲ್ಲ ಅಕ್ಷತೆ ಎಲ್ಲ ರೆಡಿ ಮಾಡ್ತಿದ್ದಾರಂತೆ. ಅಕ್ಷತೆ ಪರ್ಪಲ್ ಕಲರು ಮತ್ತು ರೆಡ್ ಕಲರ್ ಏನೋ ಅಕ್ಷತೆ ರೆಡಿ ಮಾಡ್ತಿದ್ದಾರಂತೆ. ಅದನ್ನೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದಾಳೆ ನಮ್ಮ ಅಕ್ಕ. ಒಂದು ನಿಮಿಷ ನೋಡಿ, ಇಲ್ಲಿ ನಮ್ಮ ಪಾಪು ಇಷ್ಟ ತನಕ ಮಲ್ಕೊಂಡು ಇವಾಗ ಎದ್ದಂದಿದ್ದಾನೆ ನಮ್ಮ ಪಾಪು. ಆಮೇಲೆ ನಮ್ಮ ಅಕ್ಕ ಎಲ್ಲ ಅಕ್ಷತೆ ಎಲ್ಲ ಪರ್ಪಲ್ ಕಲರು ಮತ್ತು ರೆಡ್ ಕಲರ್ ಏನೋ ವೀಡಿಯೋದಲ್ಲಿ ಕರೆಕ್ಟಾಗಿ ಕಾಣಲಿಲ್ಲ, ರೆಡಿ ಮಾಡ್ತಾಳೆ. ಅದೆಲ್ಲ ವೀಡಿಯೋ ಮಾಡ್ಕೊತಾ ಇದ್ದಾಳೆ. ನಾಳೆ ಮೆಹಂದಿ ಶಾಸ್ತ್ರ ಐತಂದು ಮೆಹಂದಿ ಇನ್ನೇನು ಗಂಡು ಮಕ್ಳಿಗೆಲ್ಲ ಒಂದು ಸ್ವಲ್ಪ ಅಂಗೈಗೆ ಹಚ್ತಾರಷ್ಟೇ ಅದು. ಮತ್ತು ನಮ್ಮ ಅಕ್ಕರೆಲ್ಲ ಬಿಡಿಸ್ಕೊಂತಾರೆ, ಬಂದಿರೋ ನೆಂಟರೆಲ್ಲ ಬಿಡಿಸ್ಕೊಂತಾರೆ. ನಾಳೆ ಮೆಹಂದಿ ಶಾಸ್ತ್ರ ಎಲ್ಲ ಅದು ಎಲ್ಲ ವೀಡಿಯೋ ಮಾಡ್ಕೊತಾಳೆ ನಮ್ಮಕ್ಕ. ನಾನು ಅವತ್ತು ದಿವಸ ಹೋಗಿ ವೀಡಿಯೋ ಮಾಡ್ಕೊತೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಹೆಂಗೆ ರೆಸ್ತಾನೆ. ಏನಿಂದನೇ ಹೋಗಿಲ್ಲ ನಾವು ಬೇಗಲ್ಲ, ನೀನಿಂದನೇ ಹೋಗಿಲ್ಲ ನಾನು. ಅವನು ಪಾಪ ಅವನಿಗೂ ತುಂಬ ಟಯರ್ಡ್ ಆಗಿಬಿಡುತ್ತೆ ಮದುವೆ ಟೈಮಲ್ಲಿ. ಆಮೇಲೆ ಇವನಿಗೂ ಹಿಂಸೆ ಆಗಿಬಿಡುತ್ತೆ ಆ ಸೌಂಡು ಅದೆಲ್ಲ ಅದಕ್ಕೆಲ್ಲ. ಹಾಗಾಗಿ ನಾವು ಬುಧವಾರ ಹೋಗ್ತೀವಿ, ಇಲ್ಲ ಮೋಸ್ಟ್ಲಿ ನಾಳೆನೂ ಹೋದರೂ ಹೋಗ್ತೀವಿ, ಹೇಳಕ್ಕೆ ಬರಲ್ಲ. ಮಂಗಳವಾರನೂ ಹೋದರೂ ಹೋಗ್ತೀವಿ. ಬ್ಲೌಸೆಲ್ಲ ನಾಳೆ ಕೊಡ್ತಾರೆ ಅಂದರೆ ನಾಳೆ ಬ್ಲೌಸೆಲ್ಲ ಇಸ್ಕೊಂಡು ಹೋಗ್ತೀವಿ, ಹೋಗ್ಬೋದು. ಮೋಸ್ಟ್ಲಿ ನೋಡಬೇಕು ಹೆಂಗಾಗುತ್ತೆ ಹಂಗೆ, ಹೋಗ್ಬೇಕಾದ್ರೆ ತೋರಿಸ್ತೀನಿ. ಅಲ್ಲ ಬೇಬಿ, ಅಲ್ಲ ಬೇಬಿ, ಇವಾಗಿನ ಇದ್ದಿದ್ದಾನೆ ಪಾಪು, ಸ್ವಲ್ಪ ಫೀಡ್ ಮಾಡಿಸಿ ನೋಡೋಣ. ಇವತ್ತು ನಾನು ನಮ್ಮ ರಾಕಿ ನಮ್ಮ ಪಾಪು ಅಷ್ಟೇ ಇರೋದು. ಇವತ್ತಿನ ದಿವಸ ಎಲ್ಲ ಹೆಂಗೋಗುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ. ಆಮೇಲೆ ಪಾಪನ ಸ್ವಲ್ಪ ಹೊತ್ತು ಆಡೋಕ್ಕೆ ಬಿಟ್ಬಿಟ್ಟು, ಆಮೇಲೆ ಸೋಮವಾರ ಅಲ್ವಾ, ಹಂಗಾಗಿ ಎಲ್ಲ ಪೂಜೆ ಗೀಜೆ ವಾರ ಎಲ್ಲ ಮಾಡಿ ಕೂತ್ಕೊಂಡಿದ್ದೆ. ರಾಖಿ ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ದೆ. ಆಮೇಲೆ ಅವ್ನು ಬಂದು ಸ್ನಾನ ಗೀನ ಮಾಡ್ಕೊಂಡು ಅವನು ಪೂಜೆ ಮಾಡಿದೆ. ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗು ಅಂದೆ. ಅದಕ್ಕೆ ಹೊರಗಡೆ ಕೆಳಗಡೆ ಕರ್ಕೊಂಡು ಹೋಗ್ತೀನಿ ಅಂತ ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೆ. ಏನಾರು ಗೋಬಿ ಏನಾರು ಪಾನಿಪುರಿ ತಿನ್ನಿಸ್ಕೊಬರ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. ಅದಕ್ಕೆ ಹೋಗ್ತಾ ಇದ್ವಿ. ಆಮೇಲೆ ಪಾಪನಂತೂ ಮೊದಲೇ ಅವ್ನು ಹೊರಗಡೆ ಕರ್ಕೊಂಬಂದ್ರೆ ಕೇಳ್ಬೇಕಾ, ಫುಲ್ ಖುಷಿಯಾಗ್ಬಿಟ್ಟಿದ್ದ. ಆಮೇಲೆ ನಾವು ಒಂದೆರಡು ಹತ್ರ ನೋಡಿದ್ವಿ, ಗೋಬಿ ಎಲ್ಲೂ ಸಿಗಲೇ ಇಲ್ಲ, ಬರೀ ಮಸಾಲೆ ಪುರಿ ಪಾನಿಪುರಿ ಇತ್ತು ಅಷ್ಟೇ. ಬೇರೆ ಕಡೆ ಎಲ್ಲ ಸರಿ ಆಯಿತು ಇರಲಿ ಅದನ್ನ ತಗೊಳ್ಳೋಣ ಅಂತೇಳ್ಬಿಟ್ಟು ಅದನ್ನೇ ತಗೊಂಡ್ವಿ. ಆಮೇಲೆ ನಾನು ಸ್ವಲ್ಪ ಲೇಟಾಗಿ ಊಟ ಮಾಡಿದ್ದೆ ಅಂತೇಳ್ಬಿಟ್ಟು ನನಗೆ ಊಟ ಬೇಡ ಅಂದಿದ್ದೆ. ಹಾಗಾಗಿ ರಾಕಿ ಸರಿ ಇಲ್ಲ ನಾನು ಫ್ರೈಡ್ ರೈಸ್ ಏನಾದ್ರು ತಗೊತೀನಿ ಅಂತೇಳ್ಬಿಟ್ಟು ಅವನು ಫ್ರೈಡ್ ರೈಸ್ ತಗೊತಿದ್ದ. ಇಲ್ಲಿ ಮಸಾಲೆ ಪುರಿ ಕಟ್ಟಿಸ್ಕೊಂಡ. ಮಸಾಲೆ ಪುರಿ ತೊಗೊಂಬಿಟ್ಟು ನೆಕ್ಸ್ಟು ನಾವು ಅಲ್ಲಿ ಹೋಟ್ಲಿಗೆ ಹೋದ್ವಿ. ಹೋಟ್ಲಿಗೆ ಹೋಗ್ಬಿಟ್ಟು ಅವನು ಫ್ರೈಡ್ ರೈಸ್ ತಗೊಂಡ, ವೆಜ್ ಫ್ರೈಡ್ ರೈಸ್ ತಗೊಂಡ, ಸೋಮವಾರ ಅಲ್ವಾ ಹಂಗಾಗಿ. ಆಮೇಲೆ ತೊಗೊಂಬಿಟ್ಟು ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಆಯನು.
ಟೀ ಇಲ್ಲಿ ಇಲ್ಲಿ ಕಿರೋ, ಇಲ್ಲಿ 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 ಇಲ್ಲ ಲೈ. ಸಣ್ಣ ಟಿಗಿ ಟಿ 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 ಟಿಕ್ ಡ್ಯಾನ್ಸ್ ಟಿಗಿ ಟಿ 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 ಟಿಗಿ ಟಿ ಟಿ ಟಿ.
ಆಮೇಲೆ ಫ್ರೈಡ್ ರೈಸ್ ತೊಗೊಬರೋಕ್ಕಿಂತ ರಾಕಿ ಹೋಗಿದ್ನಲ್ವ, ಅಲ್ಲಿ ಸ್ವಲ್ಪ ಸ್ವಲ್ಪ ಜನ ಇದ್ದರು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟ್ ಆಯಿತು. ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟೊತ್ತನಕ ಪಾಪನ ಆಟ ಆಡಿಸ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ಅವನು ಹೊರಗಡೆ ವೆಹಿಕಲೆಲ್ಲ ಹೋಗೋದು ನೋಡ್ಬಿಟ್ಟು ಅವ್ನಿಗೂ ಖುಷಿ ಆಗೋದಲ್ವ, ಹಂಗಾಗಿ ಸುಮ್ಮನೆ ಡ್ಯಾನ್ಸ್ ಮಾಡ್ಕೊಂಡು ಸುಮ್ಮನೆ ಹಿಂಗೆ ಆಟ ಆಡ್ತಿದ್ದ. ಆಮೇಲೆ ತಗೊಂಡು ಬಂದ.
ಏನು ನೀರು ಆನ್ ಮಾಡಿ ಮೋಟ್ರ? ಇಲ್ಲ, ಬೆಳಗ್ಗೆ ಮಾಡಿದ್ದಲ್ಲ. ಬೇಡ, ಬೆಳಗ್ಗೆ ಆನ್ ಮಾಡ್ತೀನಿ. ನಂದು ಪಾನಿಪುರಿನ ಮಸಾಲೆ ಪುರಿನ ಅದು? ಅನ್ನನ ತಿನ್ನು ನೀನು, ಮಮ್ಮ ತಿನ್ನು. ಅನ್ನ ಅನ್ನ ಕೀರು ಅನ್ನ ಹುಡ್ಕಾಡ್ತಿರೋದು ನೋಡ್ರಕ್ಕೆ ಹೆಂಗೆ ಹುಡ್ಕಾಡ್ತೀಯ ನೀನು? ಸಣ್ಣ ತಟ್ಟೆ ಹಿಡ್ಕೊಂಡು ಕುತ್ಕೊಂಡಿಲ್ಲ ನೀನು, ಏನು ತಿಂತೀಯ?
ಆಮೇಲೆ ನೋಡಿ ಫ್ರೆಂಡ್ಸು, ಎಲ್ಲ ಓಪನ್ ಮಾಡ್ಕೊಂಬಿಟ್ಟು ಎಲ್ಲ ರಾಮ್ ರಾಕಿ ಫ್ರೈಡ್ ರೈಸ್ ತಿಂತಿದ್ದೆ, ನಾನು ಮಸಾಲೆ ಪುರಿ ತಿಂತಾಯಿದ್ದೆ. ನಮ್ಮ ಪಾಪು ವೀಡಿಯೋಸ್ಗಳು, ನಮ್ಮ ಪಾಪು ಕೃಷ್ಣ ಜನ್ಮಾಷ್ಟಮಿ ವೀಡಿಯೋಸ್ ಎಲ್ಲ ಮಾಡಿದ್ವಲ್ಲ, ಅದನ್ನೆಲ್ಲ ನೋಡ್ಕೊಂಡು ಕೂತ್ಕೊಂಡಿದ್ದ. ಯಾರಿದು ಅಂತ ಬಿಟ್ಟು ಯೋಚನೆ ಮಾಡ್ಕೊಂಡು ಕೂತ್ಕೊಂಡಿದ್ದ, ಅದನ್ನೇ ನೋಡ್ತಾ ಇದ್ದ ಅವನು.
ನೋಡಿ ಫ್ರೆಂಡ್ಸ್, ಇವತ್ತಿಗಾಗಲೇ ಅಮ್ಮರು 2 ದಿವಸ ಆಯಿತು ಹೋಗಿ. ಇವಾಗ ಹೆಸರುಬೇಳೆ ಸಾಂಬಾರು ಮಾಡಿದ್ದೀನಿ, ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ತೋರಿಸ್ತೀನಿ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ. ಏನಿಲ್ಲ, ಇಬ್ಬರಿಗಲ್ವಾ, ಹಾಗಾಗಿ ಇವಾಗ ಮಧ್ಯಾಹ್ನಕ್ಕೆ ಮಾಡಿ ರಾತ್ರಿಗೂ ಅದೇ ಆಗುತ್ತೆ. ಈಗ ನೆನ್ನೆ ರಾತ್ರಿ ಇವಾಗ ಫ್ರೈಡ್ ರೈಸ್ ತರಿಸ್ಕೊಂಡು ತಿಂದ, ಅವ್ನು ತಿಂದ, ನಾನು ತಿಂದಿಲ್ಲ. ನಾನು ಮಸಾಲೆ ಪುರಿ ತರಿಸ್ಕೊಂಡು ತಿಂದೆ ಅಷ್ಟೇ. ಏನಂದರೆ ಲೇಟಾಗಿ ಊಟ ಮಾಡಿದ್ದೆ ನಾನು, ಹಂಗಾಗಿ ನಂಗೆ ಹೊಟ್ಟೆ ಹಸಿವಾಗಿರಲಿಲ್ಲ. ಬನ್ನಿ ತೋರಿಸ್ತೀನಿ. ಅವರು ಬಾಡಿಗೆ ಹೋಗಿದ್ದಾನೆ, ಅದರಲ್ಲಿ ಬಾಡಿಗೆ ಹೋಗಿದ್ದಾನೆ. ಅದು ಬಂದಮೇಲೆ ಊಟ ಮಾಡ್ತಾನೆ ಅವನು. ನಾನು ಊಟ ಮಾಡಿರ್ತೀನಿ, ಕಾಯೋಕ್ಕಾಗಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದಾನೆ, ಅದಕ್ಕೆ ಆಗ್ತಾ ಇರೋದು ಇದು. ಅಲೆ ಇದನ್ನು ಎಲ್ಲ ಕೂಗ್ಸಿಟ್ಕೊಂಡಿನಿ. ಈ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ ಅಷ್ಟೇ. ಇದನ್ನು ಇದ್ರೊಳಗೆ ಕೊಯ್ದ್ರೆ ಮುಗೀತು, ಹೆಸರುಬೇಳೆ ಸಾಂಬಾರು ರೆಡಿ. ಸೂಪರಾಗಿ ಕಾಣಿಸ್ತಿದೆಯಲ್ಲ, ಚೆನ್ನಾಗಿದೆ. ನೋಡಿ ಇಲ್ಲಿ ಅವನು ಆಟ ಆಡ್ತಿರೋದು ನೋಡ್ರಪ್ಪ, ಇಲ್ಲಿ ಚಡ್ಡಿ ಹಾಕೊಂಡಂಗೆ ನೋಡಿ ಫ್ರೆಂಡ್ಸ್. ಅಲ್ಲಿ ಕಿಚನಲ್ಲಿ ಏನೇನು ಸಾಮಾನು ಇದಾವೆ ಎಲ್ಲ ತಗೊಂಬಂದು ಇಲ್ಲಿ ಇಟ್ಟು ಎಲ್ಲ ಕೆಳಗೆಲ್ಲ ಬಿಸಾಕೊಂಡು ಅಳ್ಕೊಂಡು ಆಟ ಆಡ್ತಾನೆ ಇವನು. ಮೊಕ್ಕ ಬೇರೆ ನೋಡು, ಮೊಕ್ಕ. ಓ ಆಮೇಲೆ ಸ್ವಲ್ಪ ಬೆಡ್ಶೀಟೆಲ್ಲ ವಾಶ್ಗೆ ಹಾಕೋವಿದ್ವು, ಬೆಡ್ಶೀಟೆಲ್ಲ ವಾಶಿಗೆ ಹಾಕಿದ್ದೀನಿ, ಎಲ್ಲ ಹಾಕಿ ಎಲ್ಲ ಒಣಹಾಕಿದ್ದೀನಿ ಆಲ್ರೆಡಿ. ಇವಾಗ ಹೆಸರುಬೇಳೆ ಸಾಂಬಾರು ರೆಡಿ, ಎರಡು ಟೈಮಿಗೆ ಆಗುತ್ತೆ. ಇನ್ನು ನಾಳೆಗೂ ಉಳ್ಕೊಳುತ್ತೆ, ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಇಬ್ಬರಿಗೆ ಎಷ್ಟು ಮಾಡಬೇಕು ಅಂತ ಅಂದಾಜು ಮೇಲೆ ಮಾಡಿದ್ದೀನಿ. ಇದು ಜಾಸ್ತಿನೇ ಆಗೈತೆ ಒಂದು ಸ್ವಲ್ಪ. ಅಂದರೆ ನಮ್ಮ ರಾಕಿ ಥರ ಹೆಸರುಬೇಳೆ ತೊಗರಿಬೇಳೆ ಸಾಂಬಾರೆಲ್ಲ ಸ್ವಲ್ಪ ಜಾಸ್ತಿ ಹಾಕಿಸ್ಕೊಂಡು ಊಟ ಮಾಡ್ತಾನೆ, ಕರೆಕ್ಟಾಗಿ ಅವನಿಗೆ ಬೇಕಾಗುತ್ತೆ ಜಾಸ್ತಿ. ಅಂದರೆ ಇಷ್ಟು ಅಲ್ಲ, 2-3 ಟೈಮಿಗಾದರೆ ಇಷ್ಟು ಬೇಕಾಗುತ್ತೆ, 2 ಟೈಮಿಗೆ ಸಾಕಾಗುತ್ತೆ ಇಷ್ಟು. ಉಳ್ಕೊಂಡ್ರೆ ಬೆಳಗ್ಗೆ ಏನಾದ್ರು ಹೋಗ್ತೀವಲ್ವ, ಏನಾದ್ರು ರೈಸ್ ಗೀಸ್ ಮಾಡ್ಕೊಂಡು ಇದೇ ಸಾಂಬಾರಿಗೆ ಊಟ ಮಾಡ್ಕೊಂಡು ಹೋಗ್ತೀವಿ. ಉಳ್ಕೊಂಡ್ರೆ ಸಾಂಬಾರು, ಮತ್ತೇನು ತಿಂಡಿ ಗಿಂಡಿ ಏನೋ ಮಾಡೋಕ್ಕೋಗಲ್ಲ. ನೋಡಿ ಹೆಸರುಬೇಳೆ ಸಾಂಬಾರು, ಹೆಸರುಬೇಳೆನ ಕಾಣಿಸ್ತಾರೆ, ಫುಲ್ ಕ್ಲೀನಾಗೆಲ್ಲ ಸ್ಮ್ಯಾಶ್ ಆಗೈತೆ. ಇದಕ್ಕೇನಿಲ್ಲ, ಹೆಸರುಬೇಳೆ ಇನ್ನೇನು ತೊಗರಿಬೇಳೆ ಸಾರು ಮಾಮೂಲಿಯಾಗಿ ಮಾಡ್ತೀರಲ್ವ ಅದೇ ರೀತಿಯಾಗಿ ಇದನ್ನು ಟೊಮೊಟೊ ಈರುಳ್ಳಿ ಎಲ್ಲ ಕೂಗಿಸ್ಕೊಂಡು, ಬೆಳ್ಳುಳ್ಳಿ ಎಲ್ಲ ಕೂಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಇವಾಗ ಈರುಳ್ಳಿ ಒಗ್ಗರಣೆ ಹಾಕಿರೋದಷ್ಟೇ. ಖಾರದ ಪುಡಿ ಜೀರಿಗೆ ಎಲ್ಲ ಹಾಕಿದ್ದೀನಲ್ಲ ಪುಟು ಪುಟು ನನಗೆ ಹೊಟ್ಟೆ ಹಶ್ವಾಗಿತ್ತೆ, ಅದಕ್ಕೆ ಬಂದಿದ್ದಾನೆ. ಸ್ವಲ್ಪ ಕುದೀಲಿ, ನನಗೆ ಊಟ ಮಾಡಿಸ್ಬಿಟ್ರೆ ಮುಗೀತು. ಯಾಕೆ ಬರೋ ತನಕ ಕಾಯೋಕ್ಕಾಗಲ್ಲ, ಯಾಕೆ ಅಂದರೆ ಅವನು ಇವಾಗ ಇನ್ನೂ ಹೋಗಿದ್ದಾನಂತೆ, ಎಲ್ಲ ಕಂಚಿಪುರದ ಹತ್ರ ಬಾಡಿಗೆ ಐತೆ ಅಂತ ಹೋಗಿದ್ದಾನೆ. ಅವ್ನು ಬರೋ ಅಷ್ಟೊತ್ತಿಗೆ ನಂದು ಹೊಟ್ಟೆ ಸೀದೋಗ್ಬಿಟ್ಟಿರತ್ತೆ. ಅದಕ್ಕೆ ಫಸ್ಟ್ ನಂದು ಊಟ ಮಾಡ್ಕೊಂಬಿಡ್ತೀನಿ. ಫಸ್ಟು ನಾನು ಮಾಡ್ತೀನಿ, ಆಮೇಲೆ ಪಾಪ ಮಾಡಿಸ್ತೀನಿ. ಅವನಿಗೆ ಬೇಗ ಆಗಲ್ಲ ಒಂದು, ಅದಕ್ಕೆ ಫಸ್ಟ್ ನಾನು ಮಾಡ್ಕೊಂಬಿಡ್ತೀನಿ, ಆಮೇಲೆ ಪಾಪ ಮಾಡಿಸ್ತೀನಿ. ಅಲ್ವಾ ಗುಂಡು ಗುಂಡು?
ಹಾಗೆ ಫ್ರೆಂಡ್ಸ್, ನಂದು ರಾಕಿದ ನಮ್ಮ ಪಾಪದ ನಮ್ಮಮ್ಮ ಅಪ್ಪಾಜಿ ಇಲ್ದಿರ ಅವತ್ತಿನ ದಿವಸ ಹೇಗಿತ್ತು ಅಂತ ಬಿಟ್ಟು ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಈಗೆಲ್ಲ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಚಳಿ ಜ್ವರನ ಸಿಕ್ಕಾಪಟ್ಟೆ ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ ಹುಷಾರಾಗಿರಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Okay, bye.